ಟೀಸರ್ ನೋಡಿದೀರಾ, ಈಗ ಮೂರು ಸಾಂಗ್ ನೋಡಿದೀರಾ. ಸೊ ನಿಮ್ಮ ಅನಿಸಿಕೆ ನನಗೆ ತುಂಬ ಅಂದರೆ ಬೇಕು. ಆ್ಯಂಡ್ ಯಾ, ಇದು ನನ್ನ ಮೊದಲನೇ ಪ್ರಯತ್ನ, ಡೆಬ್ಯೂ ಸಿನಿಮಾ. ಹದಿಮೂರು ವರ್ಷಗಳ ನಂತರ ನಾನು ಸಿನಿಮಾ ರಂಗದಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಕೊಂಡು, ಹಲೋ, ಹಾಂ, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ ಹದಿಮೂರು ವರ್ಷ ಆದ ನಂತರ ನನ್ನ ಡೆಬ್ಯೂ ಪ್ರಾಜೆಕ್ಟ್ ಇದು, as a director, as a artist, as a producer. So yeah, it's a ಆಸ್ಟಿನ ಮಹಾನ್ ಮೌನ ಅನ್ನೋದು ಒಂದು it's a love story and pure love story, emotional love story. And ಹೋಗ್ತಾ ಹೋಗ್ತಾ ಫಿನಿಶಿಂಗು ಇದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಫಿನಿಶ್ ಆಗುತ್ತೆ. ಸೊ ಯಾ, ರಿಷಾ ಅವರು ಹಾಗೆ ಪ್ರಕೃತಿಯವರು ಇದರಲ್ಲಿ ಮೇಯ್ನ್ ಇಬ್ಬರು ಲೀಡ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಆ, ರಿಷಾ ಅವ್ರದ್ದು ಇದು ಸತತ ಮೂರು ಮೂರು ಇಲ್ಲ ನಾಲ್ಕನೇ ಪ್ರಾಜೆಕ್ಟ್ ಆ್ಯಂಡ್ ಪ್ರಕೃತಿ ಅವ್ರದ್ದು ಮೊದಲನೇ ಪ್ರಾಜೆಕ್ಟು. ಆ್ಯಂಡ್ ಯಾ,
ಆಸ್ಟಿನ ಅಂದ್ರೆ
ಏನಿದು?
ಆಸ್ಟಿನ್ ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಆಸ್ಟಿನ್ ಅನ್ನೋದು ಹೀರೋ ಹೆಸರು. ಅಂಡ್ ಕಂಪ್ಲೀಟ್ it's A ಮಹಾನ್ ಮೌನ ಅಂದ್ರೆ ಇದು ಕಂಪ್ಲೀಟ್ ಸೈಲೆನ್ಸ್ ಅಂತ. ಸೈಲೆನ್ಸ್ ಇನ್ the sense ಅದು ಸಿನಿಮಾದಲ್ಲಿ ಆ ಪಾತ್ರ ನಿಮಗೆ ನೋಡಿದಾಗ ಗೊತ್ತಾಗುತ್ತೆ ಏನಕ್ಕೆ ಅದು ಕಂಪ್ಲೀಟ್ ಸೈಲೆನ್ಸ್, ಮಹಾನ್ ಮೌನ ಅನ್ನೋದು ಏನಕ್ಕೆ ಇಟ್ಟಿದ್ದೀನಿ ಅನ್ನೋದು ನಿಮಗೆ ಅಲ್ಲಿ ಅರ್ಥ ಆಗುತ್ತೆ.
ಈ ಟೈಟ್ಲು
ಚರ್ಚ್ ಸುತ್ತಾನೆ ಇರುತ್ತೆ ಅದು ಕಂಟೆಂಟ್.
ಏನು?
ಕ್ರಿಶ್ಚಿಯನ್ಸ್ ಮತ್ತೆ ಚರ್ಚ್ ವಿಚಾರ.
ಕ್ರಿಶ್ಚಿಯನ್ ಅನ್ನೋದು ಬರಲ್ಲ, it's content ಅಷ್ಟೇ. ಕಂಟೆಂಟ್ ಯಾವುದೇ ಜಾತಿ ಧರ್ಮ ಎಲ್ಲೂ ತರ್ತಾ ಇಲ್ಲ. It's only Austin ಅನ್ನೋದು ಒಂದು ಕ್ಯಾರೆಕ್ಟರ್ ಹೆಸರು. ಈಗ if in case ನಾನು ವಿನಯ್ ಅಂತ ಹೇಳಿದ್ರೆ ವಿನಯ್ನ ಮಹಾನ್ ಮೌನ ಅಂತ ಹೇಳ್ತಾ ಇದ್ದೆ. ಬಟ್ ಆಸ್ಟಿನ್ ಅನ್ನೋದ್ರಿಂದ ಆಸ್ಟಿನ ಮಹಾನ್ ಮೌನ, ಇಟ್ಸ್
ಕತೆ ಯಾರು, ನಿಮ್ದೇನಾ ಅಥವಾ ಬೇರೆ?
ಹಾ?
ಮೂಲ ಕತೆ ಕಲ್ಪನೆ ನಿಮ್ದೇನಾ?
ಕಂಪ್ಲೀಟ್ ನಮ್ದೆ.
ಕಂಪ್ಲೀಟ್ ನಿಮ್ದೇ.
Yeah, story, screenplay, dialogue, direction ಎಲ್ಲ ಕಂಪ್ಲೀಟ್.
ಮಹಾಮೌನ ಅಂದ್ರೆ not be talking too much.
ಮಹಾನ್ ಮೌನ ಅಂದ್ರೆ it's a silence, complete silence ಆಗುತ್ತೆ. ಯಾವಾಗ ಆಗುತ್ತೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಅದು.
One point of time.
At one point of time ಅದು ಕಥೆಯಲ್ಲಿ ಗೊತ್ತಾಗುತ್ತೆ.
ಅದೇ triangle love story ತರ ಇರುತ್ತಾ?
It's not about triangle love story. First ಅಂದ್ರೆ ನೀವು ಇದು ಬಗ್ಗೆ ಜಾಸ್ತಿ ಹೇಳಕ್ ಆಗೋದಿಲ್ಲ, ಬಟ್ <laughs> ನೀವು ನೋಡಿದ್ರೇನೆ ಗೊತ್ತಾಗತ್ತೆ. ಬಟ್ ಇದರಲ್ಲಿ ಎರಡು ಶೇಡ್ ಬರುತ್ತೆ, ಅದು ಮಾತ್ರ ನಾನು ನಿಮಗೆ ಹೇಳಬಲ್ಲೆ.
ಅಲ್ಲ, ನಿಮ್ ಟೈಟಲ್ ಇಷ್ಟೊಂದು ಕಷ್ಟ ಇದೆ ಪ್ರೊನೌನ್ಸ್ ಮಾಡೋದಕ್ಕೆ ಅಂತಂದ್ರೆ ಬೇರೆಯವ್ರಿಗೆ ಹೇಳೋದಕ್ಕೆ ಹೇಗೆ ಸಾಧ್ಯ ಅಂತ? ಅಂದ್ರೆ
ಅವ್ನ್ ಮಾವತ್ತ ಸರಿಯಾಗಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ.
ಸುಮ್ನೆ ಇರೋದೇ ಬೆಟರ್ ಅಂತ ಸುಮ್ಮನೆ ಆಗ್ಬಿಡ್ತಾನೆ ಆಡಿಯನ್ಸ್.
ಓಕೆ.
ಎಷ್ಟು ತುಂಬಾ ಪ್ರೊನೌನ್ಸಿಯೇಷನ್ ತುಂಬಾ ಟಫ್ ಇದೆ ಟೈಟಲ್.
ಟಫ್ ಇದ್ರೆ ಈಗ ಮಹಾನ್ ಮೌನ, ಆಸ್ಟಿನ ಮಹಾನ್ ಮೌನ, ಸಿ ಅದು ಕಂಪ್ಲೀಟ್ ಸೈಲೆನ್ಸ್ ಅನ್ನೋ ಪದಕ್ಕೆ ಮಹಾನ್ ಮೌನನೇ ಅರ್ಥ. ಅದಕ್ಕೆ ಬರೀ ಮೌನ ಅಂತ ಇಡಕ್ಕಾಗಲ್ಲ.
ಅವ್ರು ಹೇಳ್ತಾ ಇರೋದು ಅದು ಓದಕ್ಕೆ ಅರ್ಥ ಆಗ್ತಾ ಇಲ್ಲ, ಜನ ಹೆಂಗ್ ಹೆಂಗ್ ತಲೆ ಕೆಡಿಸ್ಕೋಬೇಕು?
ಓದೋದಕ್ಕೂ ಅರ್ಥ ಆಗ್ತಿಲ್ಲ. ನೀವು ಇಲ್ಲಿ ಟೈಟಲ್ ಏನಂತ ಗೊತ್ತಾಗಿದ್ದು.
ಅದು ಮಾ ಮಾವತ್ತೇ ಇಲ್ಲ.
ಓಕೆ.
ಇಷ್ಟು ಕಷ್ಟ ಇದ್ರೆ ಈಗ ನಾನು ಇನ್ನೊಬ್ರ ಹತ್ರ ಮಾತಾಡ್ತೀನಿ ಅನ್ಕೊಳ್ಳಿ, ಆ ಟೈಟಲ್ ಹೇಳಕ್ ಕಷ್ಟ ಆಗಿನೇ ನಾನು ಆ ಸಿನಿಮಾ ಬಗ್ಗೆನೇ ಮಾತಾಡಲ್ಲ, ಅಷ್ಟು ಟಫ್ ಇದೆ.
ಓಕೆ. ತೊಂದ್ರೆ ಇಲ್ಲ, ಆಸ್ಟಿನ್ ಮೂವಿ ಅಂತ ಹೇಳಿ.
ನಮ್ಗೆ ನೋಡಿದ್ಮೇಲೆ ಏನು ಅಂತಾನೆ ಅರ್ಥ ಆಗ್ಲಿಲ್ಲ. ಸ್ಟೇಜ್ ಮೇಲೆ ಆಂಕರ್ ಪ್ರೊನೌನ್ಸ್ ಮಾಡಿದಾದ್ಮೇಲೆ ಓಕೆ, ಆಸ್ಟಿನ ಮಹಾ ಮೌನ ಮಹಾನ್ ಮೌನನ ಅಂತ ಅನ್ನಿಸ್ತು.
ಆಸ್ಟಿನ್ ಮೂವಿ ಅಂತ ಹೇಳ್ಬೋದು ಬೇಕಾದ್ರೆ.
ಅಷ್ಟು.
ನಮ್ಮ ಸಿನಿಮಾ ಮಾತಾಡತ್ತೆ ಬಿಡಿ ರಿಲೀಸ್ ಆದ್ಮೇಲೆ.
ಅಲ್ಲ, ಜನ ಬಂದರೆ ಸಿನಿಮಾ ಮಾತಾಡುತ್ತೆ.
ಹದಿಮೂರು ವರ್ಷದ ಹಿಂದೆ ಏನು ಮಾಡ್ತಿದ್ರಿ?
ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆ ಅಂತ ಹೇಳ್ತಾ ಇರೋದು.
ಹದಿಮೂರು ವರ್ಷದ ಹಿಂದೆ ಆ್ಯಕ್ಚುಲಿ ಬಂದು ನಾನು ಬೇಸಿಕಲಿ ಎಲೆಕ್ಟ್ರಿಕಲ್ ಇಂಜಿನಿಯರು. ಇಂಜಿನಿಯರಿಂಗ್ ಮುಗಿದ ನಂತರ ನಾನು ಶಾರ್ಟ್ ಫಿಲಮ್ಸ್ ಮಾಡ್ಕೊಂಡು ಬಂದೆ. ಸೊ ಶಾರ್ಟ್ ಫಿಲಮ್ಸ್ ಆದ ನಂತರ ಕಮರ್ಷಿಯಲ್ ಮೂವೀಸಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸುಮಾರು ಮೂವೀಸ್ಗೆ ಕೆಲಸ ಮಾಡಿದೆ. ಅಪ್ಪು ಸರ್ ಜೊತೆ ಚಕ್ರವ್ಯೂಹದಲ್ಲೇ ಅಸೋಸಿಯೇಟ್ ಆಗಿ ಮಾಡಿದ್ದೆ. ಸೊ ಅದಾದ ನಂತರ ಈಗ ಆಲ್ಬಮ್ ಸಾಂಗು, ಡಾಕ್ಯುಮೆಂಟ್ರಿ ಸುಮಾರು ಫೋರ್ಟೀನ್ ಫಿಫ್ಟೀನ್ ಪ್ರಾಜೆಕ್ಟ್ಸ್ ಮಾಡಿದ್ದೀನಿ. ಸೊ ಇದಾದ ನಂತರನೇ ಇವಾಗ ಇದು ನನ್ನ ಡೆಬ್ಯೂ ಪ್ರಾಜೆಕ್ಟ್.
ಈಗ ಬೇರೆ ಕಲಾವಿದ್ರು ಇದ್ದಾರೆ, ಯಾಕೆ ಬಂದಿಲ್ಲ ಅಂತ?
ಯಾಕೆ ಬಂದಿಲ್ಲ ಅನ್ನೋದಕ್ಕಿಂತ ನಾನು ಇದು ಜಸ್ಟ್ ಒಂದು ನಮ್ಮ ಮೇನ್ ಲೀಡನ್ ಮಾತ್ರ ಕರೆದಿರೋದು. ಬೇರೆ ಕಲಾವಿದರಿಗೆ ಟೀಸರ್ ಲಾ ಟ್ರೈಲರ್ ಲಾಂಚಲ್ಲಿ ಇವೆಂಟ್, ದೊಡ್ಡ ಇವೆಂಟ್ ಮಾಡ್ತೀವಿ, ಅವಾಗ ಎಲ್ಲರೂ ಬರ್ತಾರೆ, ಇಡೀ ಟೀಮು ಕಂಪ್ಲೀಟ್ ಎಲ್ಲರೂ, ಎಲ್ಲ ತಾರಾಂಗಣ ಎಲ್ಲರೂ ಇರ್ತಾರೆ.
ಇದು ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು, ಯಾವಾಗ, ಎಲ್ಲೆಲ್ಲಿ ಮಾಡಿದ್ರಿ ಶೂಟಿಂಗು?
ಶೂಟಿಂಗ್ ಬಂದು ಇದು March twenty twenty three, so ಅವಾಗ ಸ್ಟಾರ್ಟ್ ಮಾಡಿದ್ದು. ಮೈಸೂರು, ಹಾಸನ, ಚಿಕ್ಕಮಗಳೂರು, ಹೊನ್ನಾವರದಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಇಪ್ಪತ್ತೆರಡು ದಿನ ನಾನು ಕಾಲ ಡೇಸ್, ಟ್ವೆಂಟಿ ಟೂ ಡೇಸ್ ನಾನು ಶೂಟ್ ಮಾಡಿರೋದು. ಸೊ ಕಂಪ್ಲೀಟ್ ವಿತ್ ಸಾಂಗ್ಸ್ ಎಲ್ಲ ಸೇರಿ.
ವಿನಯರೇ, ಈಗ ಈ ಸಾಂಗ್ ಹಿಂದಿನ ಸಾಂಗ್ ತೋರಿಸಿದ್ರಲ್ಲ, ಸಿಂಗರ್ ಆಡ್ತಾ ಇರೋದೊಂದು ರ್ಯಾಪ್ ಸಾಂಗ್ ಥರ, ಅದು ಏನಾರು ಅರ್ಥ ಆಗುತ್ತಲ್ಲ?
ಹಾಂ, ಕರೆಕ್ಟು. ಏನಾದರೂ ಅರ್ಥ ಆಗತ್ತಾ ಅಂತ?
ಅರ್ಥನೇ ಆಗಲ್ಲ. ಏನು ವರ್ಡಿಂಗ್ಸ್ ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥನೇ ಆಗಲ್ಲ.
ಅದು ಒಂದು ಲ್ಯಾಟಿನ್ ಪದ.
ಅಥವಾ ಇಲ್ಲಿ ನಿಮಗೇನಾದ್ರು ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮಾ?
ಇಲ್ಲ ಇಲ್ಲ ಇಲ್ಲ, ಅದು ಲ್ಯಾಟಿನ್ ವರ್ಡ್ಸ್ ಅಲ್ಲಿ ನಾವು ಯೂಸ್ ಮಾಡಿದ್ದೀವಿ, ರೈಟ್?
ಮಿಕ್ಸಿಂಗ್ ಮಿಕ್ಸಿಂಗ್ ಜೋರಾಗಿದೆ.
ಅದು ಏನಿಲ್ಲ, ಡೋಲೋನಿಮಿಸ್ ಅನ್ನೋದು ಏನಂದ್ರೆ starting the the pain in me grows, this is all I know, ಅದನ್ನ ನಾವು ಲ್ಯಾಟಿನ್ ಅಲ್ಲಿ ಮಾಡಿದ್ದೀವಿ ಅಷ್ಟೇನೆ.
ಓ ವಿಧಿ ಅಂತ ಆಮೇಲೆ.
ಹೌದು, ಅದು ಕನ್ನಡದಲ್ಲಿ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. First of all, thank you all for coming, spending time and coming here, watching our teaser and our songs. ಈ ನನಗೂ ಇದು ಇದು ಮೊದಲನೇ ಪ್ರಾಜೆಕ್ಟ್ ಆ್ಯಂಡ್ ಇದು ಮಾಡುವಾಗ ತುಂಬ ತುಂಬ ಫ್ರೀಡಮ್ ಸಿಕ್ತು. ಒಂದೊಂದು ಹಾಡು yes while working on each song, there was a lot of freedom.
ಮೈಕ್ ಹಿಂಗ್ ಇಟ್ಕೊಳ್ಳಿ.
Um, he said, whatever you feel like, you can uh, experiment, and that's very rare. Um, I think a lot of restrictions are uh, ಬರುತ್ತೆ.
Kannada ಬರುತ್ತಲ್ವಾ? ಕನ್ನಡದಲ್ಲೇ ಮಾತಾಡಿ.
ಸೊ ಜನರಲಿ ಒಂದು ಒಂದು ಫಿಲ್ಮ್ ಮಾಡುವಾಗ ತುಂಬ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಪ್ರೊಡ್ಯೂಸರ್ಸ್ ಒಪಿನಿಯನ್ಸ್ ಇರುತ್ತೆ, ಡೈರೆಕ್ಟರ್ಸ್ ಒಪಿನಿಯನ್ಸ್ ಬೇರೆ ಇರುತ್ತೆ, ಆಮೇಲೆ ಆ್ಯಕ್ಟರ್ಸ್ ಕೂಡ ಅವ್ರವ್ರ ಮ್ಯೂಸಿಕಲ್ ಒಪಿನಿಯನ್ಸ್ ಹೇಳ್ತಿರ್ತಾರೆ. ಸೊ ಈ ಪ್ರಾಜೆಕ್ಟಲ್ಲಿ ಒಂದು ಫುಲ್ ಫ್ರೀಡಮ್ ಥರ ಸಿಕ್ತು. ನಾನು ನನ್ನ ಥಾಟ್ಸ್, ನನ್ನ ಪ್ರಾಪರ್ಲಿ ನನ್ನ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡೋಕ್ಕಾಯ್ತು. And I am very proud of all the songs and thank you all for ಈಗ ಒಳ್ಳೆ ರೀಚ್ ಕೂಡ ಬಂದಿದೆ ಯೂಟ್ಯೂಬಲ್ಲಿ ಸಾಂಗ್ಸ್ಗೆ. ಆ್ಯಂಡ್ ಯಾ, ಎಲ್ಲ ಸಿಂಗರ್ಸು ಬಂದು ತುಂಬ ಚೆನ್ನಾಗಿ ಹಾಡಿದ್ದಾರೆ ಅವರವರ ಅವ್ರವ್ರ ಒಪಿನಿಯನ್ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. It's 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 come out well. And yeah, backgrounds totally six songs ಇದೆ ಸರ್.
ಎಷ್ಟು ಸಾಂಗ್ ಇದು? ಎಷ್ಟು ಸಾಂಗು?
ಈಗ ನಾವು ಮೂರು ಸಾಂಗ್ಸ್ ಕೇಳಿದ್ವಿ. ಆ, ಆದಷ್ಟು ಸೀಕ್ ಆದಷ್ಟು ಬೇಗ ಇನ್ನು ಮೂರು ಸಾಂಗ್ಸ್ ಬರುತ್ತೆ.
ಇದು ನಿಮ್ಮ ಡೆಬ್ಯೂನಾ ಅಥವಾ ಇದಕ್ಕೆ ಮುಂಚೆ ಯಾವ್ದಾರು ಮಾಡಿ?
ಕರೆಕ್ಟ್, ನಂದು ಇದು ಮೊದಲನೇ ಪಿಕ್ಚರ್. ಆ್ಯಂಡ್ ನಾನು ತುಂಬ ಮ್ಯೂಸಿಕ್ ಡೈರೆಕ್ಟರ್ಸ್ ಜೊತೆ ಅಸಿಸ್ಟ್ ಎಲ್ಲ ಮಾಡಿ ಈಗ ನಂದು ಮೊದಲನೇ ಪ್ರಾಜೆಕ್ಟ್ ಇದು. ಆ್ಯಂಡ್ ಬಿ ಜಿ ಎಮ್ ಕೂಡ ತುಂಬ ಕೇರ್ ತೊಗೊಂಡು ಒಂದೊಂದು ಡೀಟೇಲ್ ಚೆನ್ನಾಗಿ ಬರಬೇಕು ಅಂತ ಒಂದು ಪ್ರಯತ್ನ ಆ, ಇದ್- ಇದ್ದಿದ್ದು. And yeah, thank you all so much. And
ಇಲ್ಲೇ ಸ್ಟುಡಿಯೋ ಮಾಡಿದ್ದೀರಾ ಅಥವಾ ಬೇರೆ ಕಡೆ?
so recordings ಎಲ್ಲ ಆಡಿಯೋ ಕ್ರಾಫ್ಟ್ ಸ್ಟುಡಿಯೋಸಲ್ಲಿ ಆಯಿತು, H S R audio. And ಸೊ ಮೋಸ್ಟ್ಲಿ ಒಂದು ಟೂ ವೀಕ್ಸಲ್ಲಿ ರೆಕಾರ್ಡಿಂಗ್ಸ್ ಎಲ್ಲ ಆಯಿತು.
ಎಷ್ಟು ಸಮಯ ತಗೊಳ್ತೀವಿ ಮಾಡೋದಕ್ಕೆ?
ಬಟ್ ಕಂಪೋಸಿಷನ್ಸ್ ಎಲ್ಲ um, ಅದು ಇನ್ಸ್ಪಿರೇಷನ್ ಯಾವಾಗ ಬರುತ್ತೆ ಅಲ್ಲಿ ಟಕ್ಕಂತ ಆಗ್ಬೋದು. ಫೈವ್ ಮಿನಿಟ್ಸಲ್ಲಿ ಒಂದು ಕಂಪೋಸಿಷನ್ ಆಯಿತು, ಇನ್ನೂ ಒಂದು ಕಂಪೋಸಿಷನ್ ಮಾಡೋಕ್ಕೆ ಒಂದು ಟೂ ತ್ರೀ ಡೇಸ್ ಕೂಡ ಆಯಿತು. ಸೊ ಕರೆಕ್ಟ್, ಆ ಇನ್ಸ್ಪಿರೇಷನ್ ಐಡಿಯಾಸ್ ಯಾವಾಗ ಬರುತ್ತೋ ಅದು ಟಕ್ ಅಂತ ಮಾಡಿಬಿಟ್ರೆ ಬೇಗ ಆಗುತ್ತೆ ಒಂದು. ಸೊ ಆಸ್ಟಿನ್ ಬ್ರೇಕ್ಸ್ ಬ್ಯಾಡ್ ನೀವು ಕೇಳಿದ ಕೇಳಿರೋ ಸಾಂಗ್ ಅದು actually five five to seven ಮಿನಿಟ್ಸಲ್ಲಿ compose ಆಯಿತು, ಅಷ್ಟೇ ಆಯಿತು. ಆ್ಯಂಡ್ ಅದಾದಮೇಲೆ ಪ್ರೊಡಕ್ಷನ್ ಲೇಯರಿಂಗ್ ಅದೆಲ್ಲ ಆಯಿತು. But yeah, basic tune five ಮಿನಿಟ್ಸಲ್ಲಿ ಬಂತು.